ಎಲ್ಲರಿಗೂ ನಮಸ್ಕಾರ. Latha Learning Channel ಗೆ ಸ್ವಾಗತ. ಈ ವಿಡಿಯೋ ಬಂದ್ಬಿಟ್ಟು ಒಂದು ನೀತಿ ಕಥೆಯ ಬಗ್ಗೆ. ಒಮ್ಮೆ ಒಬ್ಬ ತಂದೆ ಸಾಯುವ ಮೊದಲು ತನ್ನ ಮಗನಿಗೆ ಹೀಗೆ ಹೇಳಿದರು: ನಿಮ್ಮ ಅಜ್ಜ ನನಗೆ ನೀಡಿದ ವಾಚ್ ಇಲ್ಲಿದೆ. ಇದು ಸುಮಾರು ಎರಡು ನೂರು ವರ್ಷಗಳಷ್ಟು ಹಳೆಯದು. ನಾನು ಇದನ್ನು ನಿನಗೆ ಕೊಡುವ ಮೊದಲು ಪೇಟೆಯ ಆಭರಣದ ಅಂಗಡಿಗೆ ಹೋಗಿ ನಾನು ಇದನ್ನು ಮಾರಲು ಬಯಸುತ್ತೇನೆ, ಇದಕ್ಕೆ ಎಷ್ಟು ಬೆಲೆ ಕೊಡುತ್ತೀರಿ ಎಂದು ತಿಳಿದುಕೊಂಡು ಬಾ ಎಂದರು. ನಂತರ ಮಗ ಆಭರಣದ ಅಂಗಡಿಗೆ ಹೋದನು ಮತ್ತು ತನ್ನ ತಂದೆಗೆ ಈ ರೀತಿಯಾಗಿ ಹೇಳಿದ, ಅವರು ಹನ್ನೆರಡು ಸಾವಿರ ರೂಪಾಯಿ ಕೊಡಲು ತಯಾರಿದ್ದಾರೆ. ಈಗ ತಂದೆ ಮಗನಿಗೆ ಗಿರವಿ ಅಂಗಡಿಗೆ ಹೋಗಲು ಹೇಳಿದ. ಮಗ ಗಿರವಿ ಅಂಗಡಿಗೆ ಹೋದನು ಮತ್ತು ತನ್ನ ತಂದೆಗೆ ಈ ರೀತಿಯಾಗಿ ಹೇಳಿದ, ಅವರು ಎಂಟು ನೂರು ರೂಪಾಯಿ ಕೊಡುತ್ತೇನೆ ಎಂದು ಹೇಳಿದರು. ಈಗ ಮತ್ತೊಮ್ಮೆ ತಂದೆ ಮಗನಿಗೆ ಮ್ಯೂಸಿಯಂಗೆ ಹೋಗಲು ಹೇಳಿದ. ಮಗ ಮ್ಯೂಸಿಯಂಗೆ ಹೋದನು ಮತ್ತು ತನ್ನ ತಂದೆಗೆ ಈ ರೀತಿಯಾಗಿ ಹೇಳಿದ, ಈ ವಾಚ್ ತುಂಬ ಹಳೆಯ ಮತ್ತು ವಿರಳವಾದ ಎಂಟಿಕ್ ವಾಚ್ ಆಗಿರುವುದರಿಂದ ನಮ್ಮ ಮ್ಯೂಸಿಯಂನಲ್ಲಿ ಇದು ಇರಲೇಬೇಕಾದದ್ದು ಎಂದು ನಿರ್ಧರಿಸಿ ನಾವು ಇದಕ್ಕೆ ಐದು ಲಕ್ಷ ರೂಪಾಯಿಗಳನ್ನು ಕೊಡುತ್ತೇವೆ ಎಂದು ಹೇಳಿದರು. ಆಗ ತಂದೆ, ನಾನು ನಿನಗೆ ಒಂದು ಪಾಠ ಕಲಿಸಬೇಕೆಂದುಕೊಂಡಿದ್ದೆ. ಅದೇನೆಂದರೆ, ವಸ್ತು ಅಥವಾ ವ್ಯಕ್ತಿ ಸರಿಯಾದ ಜಾಗದಲ್ಲಿದ್ದಾಗ ಮಾತ್ರ ಸರಿಯಾದ ಬೆಲೆ ಸಿಗುವುದಕ್ಕೆ ಸಾಧ್ಯ. ತಪ್ಪು ಜಾಗದಲ್ಲಿ ಮತ್ತು ತಪ್ಪು ಜನರ ಮಧ್ಯೆ ಇದ್ದು ನನಗೆ ಬೆಲೆ ಸಿಗ್ತಾ ಇಲ್ಲ ಅಂತ ಅಂದ್ಕೊಂಡು ಬೇಸರ ಪಟ್ಕೋಬೇಡ, ಕೋಪ ಮಾಡ್ಕೋಬೇಡ.
ನಿನ್ನ ಬೆಲೆ ಏನು ಅನ್ನೋದನ್ನು ಅರ್ಥ ಮಾಡಿಕೊಂಡು ನಿನ್ನನ್ನು ಹೊಗಳುತ್ತಾರೆ. ನಿನಗೆ ಬೆಲೆ ಸಿಗದೇ ಇರೋ ಯಾವುದೇ ಜಾಗದಲ್ಲಿ ನೀನು ಜಾಸ್ತಿ ಹೊತ್ತು ಇರಬೇಡ ಎಂದು ಹೇಳಿದರು. ಈ ಕಥೆಯ ನೀತಿ ಏನೆಂದರೆ, ನಿಮ್ಮ ಸುತ್ತಮುತ್ತ ಇರುವ ಜನರಿಗೆ ನಿಮ್ಮ ಬೆಲೆ ಅರ್ಥ ಆಗ್ತಾ ಇಲ್ಲ ಎಂದ ಮಾತ್ರಕ್ಕೆ ನಿಮ್ಮ ಬೆಲೆ ಕಡಿಮೆಯಾಗಲ್ಲ. ನಿಮಗೆ ಬೆಲೆ ಸಿಗುವ ಜಾಗದಲ್ಲಿ ಇದ್ದರೆ ನೀವು ಖುಷಿಯಾಗಿರ್ತೀರ. ನಿಮಗೆ ಬೆಲೆ ಸಿಗದೇ ಇರೋ ಜಾಗದಲ್ಲಿ ನೀವಿದ್ದರೆ ನಿಮ್ಮ ಮನಃಶಾಂತಿ ಹಾಳು ಆಗುತ್ತದೆ. ಈ ಪುಟ್ಟ ನೀತಿ ಕಥೆ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.